ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ತಾವು?
ನಾವು ಸಾಧಾರಣ ಇದು ವಂಶ ಪಾರಂಪರ್ಯ, ನಮ್ಮ ತಲೆ ತಲಾಂತರದಿಂದ ಮಾಡ್ಕೊ ಬಂದ ಉದ್ಯೋಗ ಇದು ನಮ್ದು, ಕುಲಕಸಬು ಅಂತ ಹೇಳ್ಬೋದು.
ಹಾ, ಅಲ್ಲ ಕುಲಕಸಬ.
ಈ ಗಣಪತಿ ನೋಡಿ ಸರ್, ಇದು ಗಣಪ ತೆಂಗಿನಕಾಯಿ ಚಿಪ್ಪಿನ ಮೇಲೆ ಕೂತಿದ್ದ ಗಣಪತಿ. ಕೆಲವರು ಎನ್ಸ್ಕೊಂಡಿದ್ದು ಒರಿಜಿನಲ್ ಚಿಪ್ ಅಂತ ತಿಳ್ಕೊಂಡಿದ್ರು.
ಹೌದು, ನಾನು ಆ- ಅದೇ ರೀತಿ ತಿಳ್ಕೊಂಡಿದ್ದೆ ನಾನು.
ಹ. ಇದು ಮಣ್ಣಿಂದ ಮಾಡಿದ ಚಿಪ್ಪು ಪೂರಾ, ಅಲ್ಲಿ ಬೇರೆ ಏನೂ ಇಲ್ಲ. ಅದು ಮಣ್ಣಿನಿಂದ ಮಾಡಿದ್ದು, ಮಣ್ಣಿನ ಕಲರ್ ಕೊಟ್ಟಗೋಸ್ಕರ ಒರಿಜಿನಲ್ ತರ. ಇದು ದಗಡು ಶೇಟ್ ಅಂತ ಪೂನಾದಲ್ಲಿರುವ ಗಣಪತಿ.
ತೋರ್ತದೆ.
ಆ ಇದ್ರ ಸ್ಪೆಷಲ್ ಈಗ ಇದು ಎಲ್ಲಿ ಹೋದ್ರು ಇದೇ ಶೇಪು, ಇದೇ ಡಿಸೈನ್, ಇದೇ ರೀತಿ ಇರ್ತದೆ. ಆ ನಮ್ಗೆ ಈ ಪಾರ್ಟಿ ಸುಮಾರು ಕಡೆ ಹೋಗಿ ಕೇಳಿದಾಗ ಅವ್ರಿಗೆ ಯಾರು.
ಸಾರ್ವಜನಿಕ ಮಸ್ತ್ ತುಂಬ ಇದೆ ಇಲ್ಲಿ. ಸಾಧಾರಣ ಇಲ್ಲಿಂದ ಗಂಗೊಳ್ಳಿಯವರೆಗೆ, ಆಮೇಲೆ ಈಚೆಗೆ ರಟ್ಟಾಡಿ, ಅಮಸ್ಬೈಲು,
ಬೇರೆ ಬೇರೆ ಊರಿಂದ ಬರ್ತಾರಲ್ಲ.
ಹಳ್ಳಿ.
Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ದೀರಿ ಮಾರ್ರೆ? ನಾವೀಗ ಇತ್ತಲ್ಲ ಬಸ್ರೂರಲ್ಲಿ ಇತ್ತು ಇವತ್ತು. ಬಸ್ರೂರಿಗೆ ಬಂದ ಕಾರಣ ಅಂತ ಹೇಳಿದ್ರೆ, ಇವತ್ತು ಗಣಪತಿ ವಿಗ್ರಹ ತಯಾರು ಮಾಡುವಂಥ rajesh gudigar ಅವ್ರು ಯಾವ ರೀತಿ ಗಣಪತಿಯಲ್ಲಿ ತಯಾರು ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ತಿಳ್ಕೊಂಬತ್ತ ಬಂದಿತ್ತು ಕಾಣಿ. ಈ ಜಾಗ ಇತ್ತಲ್ಲ, basruru ಮಹಾಲಿಂಗೇಶ್ವರ ದೇವಸ್ಥಾನ ಇತ್ತಲ್ಲ, ಅಲ್ಲಿಂದ ಸ್ವಲ್ಪ ಕೆಳಗಷ್ಟೇ ಕಾಣಿ. ಇಲ್ಲೇ ರೆಡಿ ಮಾಡುವಂಥ ಗಣಪತಿ ಅವರೆಲ್ಲ. ಅವ್ರು ಬಹಳ ತಲಾ ತಲ ತರ ಹಿಂದಿನಿಂದ ಮಾಡ್ಕೊಂಬಂದಂಥ ಕುಲಕಸುಬು ಅವ್ರದ್ದಿದೆ. ಈ ಗಣಪತಿ ವಿಗ್ರಹ ಮತ್ತೆ ಬೇರೆ ಬೇರೆ ದೇವರ ವಿಗ್ರಹ ಸಹ ರೆಡಿ ಮಾಡ್ತಾರೆ ಕಾಣಿ. ಇಲ್ಲಿ ಕಾಣಿ, ಎಷ್ಟೊಂದು ಗಣಪತಿ ಮೂರ್ತಿ ಇತ್ತು ಕಾಣಿ. ಎಲ್ಲ ರೀತಿ ಗಣಪತಿ ಮೂರ್ತಿ ಇತ್ತು. ಎಲ್ಲದೂ ಜೇಡಿ ಮಣ್ಣಿಂದ ಮಾಡಿದ ಗಣಪತಿ ಮೂರ್ತಿ ಎಲ್ಲ ರೆಡಿ ಮಾಡಿ ಇಟ್ಟಿರಷ್ಟೇ. ಸಾಧಾರಣ ಟೋಟಲ್ ಇಲ್ಲೊಂದು ನೂರ ಎಪ್ಪತ್ತೈದರಿಂದ ನೂರ ಎಂಬತ್ತು ಗಣಪತಿ ಇತ್ತಂದ್ರೆ ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಅವರಿಗೆ. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಿ ಈಗ ಲಾಸ್ಟಲ್ಲಿ ಕಾಣಿ. ಮತ್ತೆ ಎಲ್ಲ ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿಕ. ಮತ್ತು ಇವತ್ತಿನ ಈ ವಿಡಿಯೋ ವಿಶೇಷ ಅಂತ ಹೇಳಿದ್ರೆ, ಈ ಮಣ್ಣಿಂದ ಮಾಡಿದಂಥ ತೆಂಗಿನಕಾಯಿ ಚಿಪ್ಪಿನ ಗಣಪತಿ, ಅದು ಸ್ಪೆಷಲ್ ಆಗಿ ಮಾಡಿದಂಥ ಗಣಪತಿ ಅವರು, ಅದ್ರ ಬಗ್ಗೆ ಸಹ ಮಾಹಿತಿ ಕೊಡ್ತಾರೆ ಅವರು. ಕಾಣಿ, ಇಲ್ಲಿ ಎಷ್ಟೊಂದು ಗಣಪತಿ ಇತ್ತು ಕಾಣಿ. ಇಲ್ಲೂ ಇತ್ತು ಮತ್ತು ಆಚೆ ಒಳಗೆ ಸಹ ಇತ್ತು, ಅದನ್ನು ಸಹ ನೀವು ಕಾಣ್ಲಕ್ಕ. ಮತ್ತು ಈ ವಿಡಿಯೋ ಇತ್ತಲ್ಲ, ಆದಷ್ಟು ಎಲ್ಲ ಶೇರ್ ಮಾಡಿ ಅಕ್ಕ. ಕಾಣಿ, ಎಲ್ಲ ರೀತಿ ಗಣಪತಿ ಇತ್ತು ಮಾತ್ರ. ದೊಡ್ಡ ದೊಡ್ಡ ಗಣಪತಿ ಹಿಡ್ದು ಸಣ್ಣ ಸಣ್ಣ ಗಣಪತಿ, ಎಲ್ಲ ರೀತಿ ಗಣಪತಿ ಇತ್ತು. ಮತ್ತು ಈ ಗಣಪತಿ ಇತ್ತ ಪ್ರತಿ ವರ್ಷ ಅವರಲ್ಲಿ ಕಾಯಂ ತಗೊಂಡು ಹೋಗೋರು ಇದ್ರಲ್ಲ, ಅವರಿಗೆಲ್ಲ ರೆಡಿ ಮಾಡಿ ಇಟ್ಟಂತ ಗಣಪತಿ ಮಾತ್ರ. ಮತ್ತು ಈ ಕುಂದಾಪುರ ಆಚೆ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದು ತಗೊಂಡು ಹೋಗ್ತಾರೆ ಗಣಪತಿ. ಕಾಣಿ, ಇಲ್ಲೂ ಕಾಣಿ, ಇಲ್ಲೂ ಸಹ ಬೇರೆ ಬೇರೆ ರೀತಿ ಗಣಪತಿ ಎಲ್ಲ ಇತ್ತು. ತುಂಬ ಗಣಪತಿ ಮಾಡಿದ್ರು ಮಾತ್ರ. ಇವರಿತ್ತಲ್ಲ, ಚೌತಿ ಹಬ್ಬಕ್ಕಿಂತ ಮುಂಚೆ ಎಲ್ಲ ಗಣಪತಿನ ರೆಡಿ ಮಾಡಿ ಇರ್ತಾರೆ ಇವರು. ಒಂದು ಎರಡು ಮೂರು ದಿವಸ ಮುಂಚೆ ಎಲ್ಲ ರೆಡಿ ಮಾಡಿ ಇರ್- ಇರ್ತಾರೆ ಇವರು. ಬನ್ನಿ, ಅವ್ರು ಮಾತಾಡ್ಸುವ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು rajesh gudigar ಅಂತ.
ಸರ್, ತಾವು ಗಣಪತಿ ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ತಾವು?
ನಾವು ಸಾಧಾರಣ ಇದು ವಂಶ ಪಾರಂಪರ್ಯ, ನಮ್ಮ ತಲೆ ತಲಾಂತರದಿಂದ ಮಾಡ್ಕೊ ಬಂದ ಉದ್ಯೋಗ ಇದು ನಮ್ದು, ಕುಲಕಸಬು ಅಂತ ಹೇಳ್ಬೋದು.
ಹಾ, ಅಲ್ಲ ಕುಲಕಸಬ.
ಹೌದು.
ಎಷ್ಟು ವರ್ಷದಿಂದ?
ವರ್ಷ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ, ಮುಂಚೆ ಮುಂ- ಹಿಂದೆ ಯಾರು ಮಾಡ್ತಿದ್ದೆ?
ನಮ್ ತಂದೆ, ಅವ್ರ ತಂದೆ, ಅವ್ರ ತಂದೆ, ಅದೇ ರೀತಿಯಲ್ಲಿ ಸಾಧಾರಣ ಈಗ ಮುಂದೆ ನಮ್ಮ ಪೀಳಿಗೆ ಮುಂದೆ ಹೋದಂಗ ಅವ್ರು ಮಾಡ್ಕೊಂಡು ಹೋಗ್ಬೋದು.
ತಂದೆಯವರಲ್ಲ? ಹಾ, ಅಲ್ಲ, ಅಂದ್ರೆ ಸುಮಾರು ವರ್ಷ ಪರಂಪರೆ ಇತ್ತಲ್ಲ.
ಹೌದೌದು, ಆದಿಯಿಂದ ಇದು ನಮ್ದು ಕುಲಕಸಬಾಗೆ ಬಂತು.
ಅಲ್ಲ, ಇದು ಟೋಟಲ್ ಎಷ್ಟು ಗಣಪತಿ ಇತ್ತು ಈ ವರ್ಷದಲ್ಲಿ?
ಒಟ್ಟು ನೂರ ಎಪ್ಪತ್ತೈದು ಗಣಪತಿ ಉಂಟು ನಮ್ದು, ಪೂರ ಜೇಡಿ ಮಣ್ಣಿಂದ.
ಎಲ್ಲ ಇದು ಜೇಡಿ ಮಣ್ಣಿಂದ ಮಾಡೋದಲ್ಲ ಎಲ್ಲ ಪೂರ? ಬೇರೆ ಯಾವ್ದು ಕೆಮ್ಮೆ ಕೆಮಿಕಲ್ ಅಂತ ಯೂಸ್ ಇಲ್ಲಲ್ಲ, ಕಲರ್ ಯಾವುದು ಜಡಿ ಮಣ್ಣಲ್ಲ.
ಇಲ್ಲ, ಕೆಮಿಕಲ್ ಕಲರ್ ಅಲ್ಲ ನಮ್ದು, ವಾಟರ್ ಬೇಸ್, ವಾಟರ್ ಬೇಸ್ ಪೂರ ಮೆಲ್ಟ್ ಆಗಿ ಹೋಗುತ್ತೆ.
ಹೌದಲ್ಲ. ಮತ್ತೆ ಈ ಕಲರಿಂಗ್ ಎಲ್ಲ ಹೇಗಿದೆಯಾ ಗಣಪತಿ?
ಕಲರಿಂಗ್ ಅದೇ ವಾಟರ್ ಬೇಸ್ ಕಲರ್, ಯಾವುದು ಇದು ಕೆಮಿಕಲ್ ಜಿಂಕ್ ಯಾವ್ದು ಇರುವುದಿಲ್ಲ ಇದ್ರೊಳಗೆ, Water base colour.
ಕಲರ್ ಅಲ್ಲ ಇರುದಿಲ್ಲಲ್ಲ. ಇದು ಒಂದು ಗಣಪತಿ ವಿಗ್ರಹ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಅದು ಒಂದು ಹಿಡ್ಕೊಂಡು ಫೈನಲ್ ಮಾಡುದಿಲ್ಲ ನಾವು, ಒಂದು ಮೂರು ನಾಲ್ಕು ಒಂದ್ ದಿನಕ್ಕೆ ಅರ್ಧ ಮಾಡಿ ಇಟ್ಟು ಸೆಕೆಂಡ್ ಅದನ್ನು ಫಿನಿಶ್ ಮಾಡ್ತಾ ಹೋಗ್ತೇವೆ.
ಹಾ ಅಲ್ಲ, ಅದು ಬಹಳ ಪರಂಪರೆಯಿಂದ ಮಾಡ್ತಾ ಬಂದ ಉದ್ಯೋಗ ಅಲ್ಲ ಇದು.
ಹೌದು ಹೌದು ಹೌದು.
ತಾವು ಗಣಪತಿ ಬಿಟ್ಟರೆ ಮತ್ತೆ ಬೇರೆ ಯಾವ್ದು ವಿಗ್ರಹ ಎಲ್ಲ ಮಾಡ್ತೀರಿ ಈಗ?
ದೈವದ ಮನೆ ವಿಗ್ರಹ.
ದೈವದ ಮನೆ ವಿಗ್ರಹ ಅಲ್ಲ, ಅದು ಸಹ ಬಹಳ ಹಿಂದಿನ ಮಾಡ್ತಾ ಬಂತಾವಲ್ಲ, ವಂಶ ಪರಂಪರ.
ಹೌದು, ವಿಗ್ರಹ ಕಡೆ ಅದು ಅಷ್ಟೇ, ಅದು ವಂಶ ಪಾರಂಪರ್ಯ. ಅಂದ್ರೆ ಕುಲಕ ಗುಡಿಗಾರಿಕೆ ಅಂದೇಳಿ ಉಂಟಲ್ಲ, ಹೆಸರಲ್ಲೇ ಉಂಟಲ್ಲ, ಅದೇ ರೀತಿ ವಂಶ ಪಾರಂಪರ್ಯವಾಗಿ ಕುಲಕಸಬಾಗಿ ಮಾಡ್ಕೊಂಡು ಬಂದಿದ್ದು.
ಹಾ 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 ಸುಮಾರು ವರ್ಷಗಳ ಅನುಭವ ಇತ್ತು ಗಣಪತಿ ಬಗ್ಗೆ ನಿಮಗೆಲ್ಲ.
ಹೌದು ಹೌದು ಹೌದು.
ಮತ್ತೆ ಈ ಗಣಪತಿ ವಿಗ್ರಹ ಮಾಡೋದು ಯಾವ್ದಾದ್ರು ನಿಯಮ ಇತ್ತಾ ಯಾವ್ದಾದ್ರು?
ನಿಯಮ ಎಂತ ಇಲ್ಲ, ದೇವ್ರ ಮೇಲೆ ಭಾರ ಹಾಕೊಂಡು ಭಕ್ತಿಯಿಂದ ಕೆಲಸ ಮಾಡುವಂತದ್ದು.
ಏನ್ ಮಾಡುವಂಥದ್ದಲ್ಲ ಅದೇ.
ಈ ಗಣಪತಿ ನೋಡಿ ಸರ್, ಇದು ಗಣಪ ತೆಂಗಿನಕಾಯಿ ಚಿಪ್ಪಿನ ಮೇಲೆ ಕೂತಿದ್ದ ಗಣಪತಿ. ಕೆಲವರು ಎನ್ಸ್ಕೊಂಡಿದ್ದು ಒರಿಜಿನಲ್ ಚಿಪ್ ಅಂತ ತಿಳ್ಕೊಂಡಿದ್ರು.
ಹೌದು, ನಾನು ಅದೇ ರೀತಿ ತಿಳ್ಕೊಂಡಿದ್ದೆ ನಾನು
ಹ, ಇದು ಮಣ್ಣಿಂದ ಮಾಡಿದ ಚಿಪ್ಪು ಪೂರಾ, ಅಲ್ಲಿ ಬೇರೆ ಏನೂ ಇಲ್ಲ, ಅದು ಮಣ್ಣಿನಿಂದ ಮಾಡಿದ್ದು. ಮಣ್ಣಿನ ಕಲರ್ ಕೊಟ್ಟಗೋಸ್ಕರ ಒರಿಜಿನಲ್ ತರ ತೋರ್ತದೆ.
ಅಲ್ಲ.
ಅದೇ ವಿಶೇಷ ಇದ್ರದ್ದು.
ದೂರ ನೋಡಿದ್ರೆ ಸೇಮ್ ಹಾಗೆ ಇತ್ತು ಅವ್ರಿಗೆ.
ಹೆಚ್ಚಿನವರು ಅದನ್ನು ಅವ್ರೇನೋ ಕಾಯಿನ ತಂದಿಟ್ಟಿದ್ರು ಅಥವಾ ಚಿಪ್ಪಿನ ಒಳಗೆ ಮಣ್ಣು ಹಾಕಿ ಮಾಡಿದ್ರು, ಒರಿಜಿನಲ್ ಚಿಪ್ಪಿನಲ್ಲಿ ತಿಳ್ಕೊಂಡಿದ್ರು. ಬಟ್ ಮರಿ ಚಿಪ್ಪಲ್ಲ ಅದು, ಅದು ಮಣ್ಣಿಂದೆ ಪೂರಾ.
ದೂರ ಹತ್ತಿರ ತೋರಿಸ್ತೇನೆ ನೋಡಿ, ಝೂಮ್ ಮಾಡಿ ಇಲ್ಲಿಗೆ.
ಹೌದು, ಹತ್ರ ನೋಡಿ.
ಸೇಮ್ ಹಾಗೆ ಇತ್ತು ಮಾರ ಕಂಡ್ರು ಸೇಮ್.
ಹ್ಮ್, ಅಲ್ಲಿ ಇಲ್ಲಿ ಮಣ್ಣಿನ ಗಣಪತಿ, ಮಣ್ಣಿನ ಕಲರ್ ಅಲ್ಲೇ ತೋರಿಸ್ತಾ ಇರುವಂತದ್ದು.
ಹಾ, ಫುಲ್ ಮಣ್ಣಿಂದ ಇದು ಗಣಪತಿ ಎಲ್ಲ ಇದಲ್ಲ.
ಹೌದು, ಇದು ಹೌದು. ಕಡೆಗೆ ಮಾಡ್ತೇವೆ, ಜನರು ಯಾವ ರೀತಿ ಆರ್ಡರ್ ಕೊಡ್ತಾರೆ, ನಮ್ಗೆ ಇಂಥ ರೀತಿ ಆಗ್ಬೇಕು, ಇಲ್ಲಿ ಅಭಿರುಚಿ.
ಆ ಜನರ ಅಭಿರುಚಿ ಪ್ರಕಾರ ಮಾಡೋದಲ್ಲ,
ಅವ್ರಿಗೆ ಕೆಲವರು ಇಲಿ ಮೇಲೆ ಆಗ್ಬೇಕಂತಾರೆ, ಕೆಲವರು ಹಂಸದ ಮೇಲೆ ಆಗ್ಬೇಕಂತ, ಕೆಲವರು ಶಂಖದ ಮೇಲೆ ಆಗ್ಬೇಕಂತಾರೆ, ಕೆಲವರು ನಾಗನ ಮೇಲೆ ಕೂತ್ಕೊಳ್ಬೇಕಂತ, ಕೆಲವರು ಕಮಲದ ಮೇಲೆ ಕೇಳ್ತಾರೆ. ಅವ್ರು ಕೇಳಿದಾಗ ಮಾಡಿಕೊಡ್ತೇವೆ, ನಾವಾಗಿ ಮಾಡ್ಲಿಕ್ಕೆ ಹೋಗುದಿಲ್ಲ, ಅವರ ಅಭಿರುಚಿಗೆ ತಕ್ಕಂತೆ ಮಾಡುವಂಥದ್ದು.
ಸಂತೆ ಮಾಡುವಂಥದ್ದಲ್ಲ.
ಹೌದು.
ಈಗ ನೀವು ಗಣಪತಿ ವಿಗ್ರಹ ಮಾಡ್ತಾ ಎಷ್ಟು ವರ್ಷ ನಿಮ್ಮ ಅಂದಾಜು ಈಗ
ನಾನು ಶಾಲಾ ಕಾಲೇಜಿಗೆ ಹೋಗುವಾಗಲೇ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೀರಲ್ಲ?
ಸಾಧಾರಣ ಏಳು ಎಂಟನೇ ಕ್ಲಾಸಿಂದ ಗಣಪತಿ ತಮ್ಮ ತಂದೆಯವರೊಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದಾರಲ್ಲ. ತುಂಬಾ ಪರಂಪರೆವಾದ ಮಾಡ್ಕೊಂಡು ಗಣಪತಿ ವಿಗ್ರಹ ತುಂಬಾ ಅನುಭವ ಇತ್ತು ಹಾಗಾರಲ್ಲ.
ಹೌದು ಹೌದು. ಇದು ನಮ್ದು ಕುಲಕಸುಬು, ಗುಡಿಗಾರಿಕೆ ಅಂದ್ರೂ ಈ ವೃತ್ತಿಯಲ್ಲೇ ನಾವು ಜೀವನ ಸಾಗಿಸುವಂತದ್ದು.
ಕುಲಕಸುಬಲ್ಲ. ಹಾ ಅಲ್ಲ,
ಅದಕ್ಕೋಸ್ಕರ ನಮ್ಮ ಅದೇ ನಮ್ಮ ತಂದೆ ತ ಅವ್ರ ತಂದೆ ಎಲ್ಲರೂ ಇದೇ ಕೆಲಸದಲ್ಲಿ ಬೆಳೆದು ಬಂದದ್ದು. ದಗಡು ಶೇಟ್ ಅಂತ ಪೂನಾದಲ್ಲಿರುವ ಗಣಪತಿ. ಆ ಇದ್ರ ಸ್ಪೆಷಲ್ ಈಗ ಇದು ಎಲ್ಲಿ ಹೋದ್ರು ಇದೇ ಶೇಪು, ಇದೇ ಡಿಸೈನ್, ಇದೇ ರೀತಿ ಇರ್ತದೆ. ಆ ನಮ್ಗೆ ಈ ಪಾರ್ಟಿ ಸುಮಾರು ಕಡೆ ಹೋಗಿ ಕೇಳಿದಾಗ ಅವ್ರಿಗೆ ಯಾರು ಮಾಡ್ಕೊಳ್ಲಿಕ್ಕೆ ತಯಾರಿರ್ಲಿಲ್ಲ, ಈ ರೀತಿ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಹೌದು, ಅದು ಗೊತ್ತಿಲ್ಲ ಅಲ್ಲ ಅದೇ.
ಅವರು ಇಲ್ಲಿ ಬಂದು ನನ್ನ ಹತ್ರ ವಿಚಾರಿಸಿದಾಗ ನಾನು ಎಸ್ ಅಂದೆ.
ಹಾ,
ಅವರಿಗೆ ಕಳೆದ ವರ್ಷದಿಂದ ಬಂದಿದ್ದು, ಕಳೆದ ವರ್ಷ ಮಾಡಿಕೊಟ್ಟು ಬಹಳ ಖುಷಿಯಾಗಿ ಈ ವರ್ಷ ಮತ್ತೆ ನಮ್ಮ ಹತ್ರನೇ ಬಂದಿದ್ದಾರೆ ಅವರು.
ಎಲ್ಲಿ ಪಾರ್ಟಿ ಅವರು?
ಇದು ತ್ರಾಸಿಯಿಂದ, ತ್ರಾಸಿಯಿಂದ ಅವ್ರು ಕಾಯಂ ಆಗಿ ಇದೇ ಗಣಪತಿ ಅವರು ಇಲ್ಲಿ ಗೋ ಇಲ್ಲಿ ಪಣಜಿಯಿಂದ ಎಲ್ಲಿಂದ ತರ್ತಿದ್ರಂತೆ ಮೊದ್ಲು, ಗೋವಾ ಗೋವಾ.
ಕಾಶಿಯಲ್ಲ. ಈ ರೀತಿ ಗಣಪತಿ ಮಾಡೋದು ಭಾರಿ ಕಷ್ಟ ಅಲ್ಲ. ಗೋವಾ ಗೋವಾ ಇಂದಲ್ಲ.
ಮತ್ತಷ್ಟು ತುಂಬಾ ಲಾಂಗ್ ಆಗತ್ತಲ್ಲ ಅಂತೇಳಿ ಇಲ್ಲೇ ಯಾರ ಹತ್ರ ಸಿಗುತ್ತೆ ಅಂತ ಹೇಳಿ ನೋಡ್ಕೊಂಡು ತುಂಬಾ ಕಡೆ ವಿಚಾರಿಸಿದಾಗ ಯಾರು ಆಗ್ಲಿಲ್ಲ ಪಕ್ಷದಲ್ಲಿ ನಮ್ಮ ಹತ್ರ ಬಂದ್ರೆ ನಾವು ಮಾಡ್ಕೊಡ್ತೀವಿ.
ಹೌದು. ಅಲ್ಲಿ ಈ ಈ ರೀತಿ ಗಣಪತಿ ಮಾಡಿದ್ರೆ ತುಂಬಾ ಅನುಭವ ಬೇಕಲ್ಲ.
ಸ್ವಲ್ಪ ಅದು ಸ್ಟೈಲೇ ಬೇರೆ ಇರ್ತದೆ.
ಹಾ, ಚೇಂಜ್ ಹೌದು
ಮತ್ತೆ ಚೇಂಜ್ ನಾವು ನಮ್ಮ ಮನ್ಸು ಬಂದಂಗೆ ಚೇಂಜ್ ಮಾಡ್ಲಿಕ್ಕಿಲ್ಲ, ಅದು ಎಲ್ಲಿ ಹೋದ್ರು ಇದೇ ಡಿಸೈನ್ ಇರ್ತದೆ.
ಅಲ್ಲ. ಹೌದು, ಪೇಟ ಅಲ್ಲ ಮತ್ತೆ ಇಲ್ಲಿ.
ಪೇಟ ಪೇಟ ಕಿರೀಟು ಇರ್ತದೆ, ಬಟ್ ಈ ಆರ್ನಮೆಂಟ್ಸ್ ಎಲ್ಲ ಉಂಟು ನೋಡಿ, ಅಲಂಕಾರಿಕ, ಅದು ಇದೇ ರೀತಿ ಇರ್ಬೇಕು.
ಹಾ ಹಾ.
ನನ್ನ ಹೆಸರು ಪ್ರದೀಪ್ ಜೋಗಿ ಅಂತೇಳಿ.
ತಾವು ಎಷ್ಟು ವರ್ಷದ ಇಲ್ಲಿ ಗಣಪತಿ ವಿಗ್ರಹ ಎಲ್ಲ?
ನಾನು ಇವ್ರ ಜೊತೆಲಿ ಒಂದು ಹತ್ತು ಹನ್ನೊಂದು ವರ್ಷ ಆಯ್ತು.
ಹನ್ನೊಂದು ವರ್ಷದ್ದಲ್ಲ.
ಹಾಂ,
ಇದು ಗಣಪತಿ ಕಲರಿಂಗ್ ಎಲ್ಲ ಮಾಡಿದ್ರೆ natural ಕಲರ್ ಅಲ್ಲ ಇದೆಲ್ಲ?
ಎಲ್ಲ ವಾಟರ್ ಕಲರೇ.
ವಾಟರ್ ಕಲರ್ ಅಲ್ಲ?
ನಮ್ಮಲ್ಲಿ ಯಾವುದು ಆಯಿಲ್ ಬೇಸ್ ಇಲ್ಲ, ಎಲ್ಲ ವಾಟರ್ ಬೇಸೆ.
ಇಲ್ಲ ಅಲ್ಲ. ಹೌದು, ಇದರಿಂದ ನೀರು ಹಾಕಿ ಏನಾದ್ರು ಪ್ರಾಬ್ಲಮ್ ಇಲ್ಲ ಅಲ್ಲ?
ನೀರು ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಇಲ್ಲ ಇಲ್ಲ ಏನು ತೊಂದರೆ ಇಲ್ಲ.
ಎಲ್ಲ ಮಣ್ಣಿನ ಇದು ಮತ್ತೆ ಇದಲ್ಲ, ತೊಂದರೆ ಇಲ್ಲ ಅಲ್ಲ.
ಇದು ಅಂದ್ರೆ ಹೆಚ್ಚಿನವ್ರು ಬಾವಿಗೆ ಹಾಕ್ತಾರೆ.
ಹಾ, ಬಾವಿ ಹಾಕ್ತಾರಲ್ಲ, ಹಾ, ನೀರಲ್ಲ.
ಹಾಂ, ಹಾಗೆ ಅವ್ರು ಕುಡಿಯೋ ನೀರಲ್ಲ, ಹಾಗೆ ನಾವೆಲ್ಲ ವಾಟರ್ ಕಲರ್ನೇ ಯೂಸ್ ಮಾಡ್ತೇವೆ. ಹಾಗೆ ಯಾವುದಿಲ್ಲ ಯಾವುದಿಲ್ಲ.
ಅದ್ರ ಏನು ಗ- ಇದು ಕೆಮಿಕಲ್ ಯಾವ್ದು ಇರ್ಲಿಲ್ಲ ಅಲ್ಲ. ಮತ್ತೆ ಇಲ್ಲಿ ಜಾಸ್ತಿ ಗಣಪತಿ ಬಾವಿ ಹಾಕಿ ತಗೊಂಡು ಹೋಗುದು, ಮತ್ತೆ ಬೇರೆ ಬೇರೆ ಹೊಳೆಗೆಲ್ಲ ಬಿಡ್ತಾರಲ್ಲ, ಎಲ್ಲ ಹೊಳೆಗಲ್ಲ,
ಹೊಳೆ ಎಲ್ಲ ಅಂದ್ರೆ ಸಾರ್ವಜನಿಕ ಮಸ್ ತುಂಬ ಇದೆ ಇಲ್ಲಿ. ಸಾಧಾರಣ ಇಲ್ಲಿಂದ ಗಂಗೊಳ್ಳಿಯವರೆಗೆ, ಆಮೇಲೆ ಈಚೆಗೆ ರಟ್ಟಾಡಿ, ಅಮಸ್ಬೈಲು,
ಬೇರೆ ಬೇರೆ ಊರಿಂದೆಲ್ಲ ಬರ್ತಾರಲ್ಲ.
ಹಳ್ಳಿ ಹೊಳೆ, ಇಲ್ಲಿಂದೆಲ್ಲ ಇಲ್ಲಿಂದ ಗಣಪತಿ ಹೋಗ್ತಾ ಇದೆ.
ಹೌದು, ಇದೀಗ ಗಣಪತಿ ಯಾವತ್ತು ಲಾಸ್ಟ್ ಇದೀಗ ನಿಮ್ದು ರೆಡಿ ಮಾಡೋದು? ಈಗ ಚೌತಿ ಲಾಸ್ಟ್ ಆಯ್ತು ಈಗ
ಹಾಂ, ಗಣಪತಿಗೆಲ್ಲ ರೆಡಿಯಾಗಿದೆ.
ರೆಡಿ ಆಗಿದೆ ಅಲ್ಲ?
ಹಾಂ, ತಗೊಂಡು ಹೋದ್ರೆ ಆಯ್ತು ಅಷ್ಟೇ.
ತಗೊಂಡು ವರ್ಷ ಅಷ್ಟೇ ನಾಳೆಗೆಲ್ಲ
ನಾವಂದ್ರೆ ಒಂದು ಮೂರ್ನಾಲ್ಕು ದಿನ ಮೊದಲೇ ರೆಡಿ ಮಾಡ್ತೇವೆ.
ರೆಡಿ ಮಾಡ್ತಾರಲ್ಲ.
ಹೌದು,
ಇದೀಗ ಪೇಂಟಿಂಗ್ ಎಲ್ಲ ಫುಲ್ ಆಯ್ತಲ್ಲ ಎಲ್ಲ ಈಗ?
ಫುಲ್ ಆಯ್ತು, ಪೇಂಟಿಂಗ್ ಎಲ್ಲ ಆಯ್ತು.
ಇದು ಲಾಸ್ಟ್ ಫಿನಿಶಿಂಗ್ ಅಲ್ಲ, ಟಚಪ್ ಅಷ್ಟೇ ಅಲ್ಲ.
ಇನ್ನು ಸ್ವಲ್ಪ ಟಚ್ ಅಪ್ ಎಲ್ಲ ಇದೆ ಅಷ್ಟೇ. ಹಾಂ.
ಯಾರಿಗಾದರೂ ಮುಂದೆ ಗಣಪತಿ ವಿಗ್ರಹ ಮತ್ತು ಬೇರೆ ಬೇರೆ ರೀತಿಯ ದೇವರ ವಿಗ್ರಹ ಬೇಕಾದಲ್ಲಿ ಇವರು ನೇರವಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನಾವು ಇವ್ರ ಫೋನ್ ನಂಬರ್ ಸಹ ಹಾಕಿರ್ತಾರೆ. ಮತ್ತು ಈ ಗಣೇಶ ಚೌತಿಯ ಈ ಶುಭ ಸಂದರ್ಭದಲ್ಲಿ ನಮ್ಮ ಈ ವಿಡಿಯೋ ವೀಕ್ಷಣೆ ಮಾಡಿರ್ತಾರೆ ಎಲ್ಲರಿಗೂ ಸಹ ಆ ವಿಘ್ನ ವಿನಾಶಕ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಬೇಡ್ಕಂತ ಇವತ್ತಿನ ನಮ್ಮ ಈ ವಿಡಿಯೋ ಮುಕ್ತಾಯ ಮಾಡ್ತಿತ್ತು. ಆದಷ್ಟು ಎಲ್ಲ ಈ ವಿಡಿಯೋ ಶೇರ್ ಮಾಡಿ ಮತ್ತು ಎಲ್ಲ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ.